ಮದುವೆ ಆಗೋದು ಬೇಡ, ಹಂಗ ಜಂಗ ತೋಲದು.
ಮತ್ತ ಹಂಗ ಹೋಗ್ಲಿ. ಇದೇನಿದು ನಿನ್ನ ವೇಷ?
ಏನ್ ಮಾಡ್ಬೇಕಪ್ಪ, ಈ ಸಾಲಗಾರ ಸಂಬಂಧ ಹೊಳಿ ಬೆಳಕಂತ ಮಾಡಿದ್ದೆ.
ಹ್ಮ್ ಹೊಳಿಗೆ.
ಹ್ಞೂ, ಅಲ್ಲೊಬ್ಬ ಸ್ವಾಮೀಜಿ ಇವನ್ನೆಲ್ಲ ಕಳೆದಿಟ್ಟು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಮುಣಗತ್ತಿದ್ದ.
ಹಾ.
ನಾ ಓ ನಮ ಹರ ಹರ ಓ ನಮ ಹರ ಹರ ತಗೊಂಡ್ಬಿಟ್ಟೆ.
ತೊಗೊಂಬಂದ್ಬಿಟ್ಟಿ.
ಎದುರಿಗೆ ಸಾಲಗಾರ ಬಿಟ್ಟೆ ಹಾಕರ ಗುರಿತ ಹೊಡೆಯಲ್ಲ ನಾನು.
ಹ್ಮ್ ಹ್ಞೂ ಮತ್ತ
ನಮಸ್ಕಾರ ಸ್ವಾಮಿಗಳು ಅನ್ನಕತ್ತ ನಾನು.
ನಿಂಗ
ಹ್ಞೂ, ವೈಕುಂತವ್ರು ನಿಮ್ಮವ್ರು ಅನ್ನಕತ್ತೇನೆ.
ಅಯ್ಯೋ ಲೇ, ಮತ್ತೆ ನಂದು ಹೆಂಗ?
ನಿಂದೇನಾಗಿದೆ?
ನಿಮ್ಮವನ ನಿನ್ನ ಮಾತು ಕೇಳಿ ಓಸಿ ಆಡಿದ್ದೆಲ್ಲ, ಹೊಲ ಮನಿ ಎಲ್ಲಾನು ಹಚ್ಚಿದೆ, ಎಲ್ಲ ಹೊಯ್ಕೊಂತ ಹೋತು.
ಯಾವ ಎಷ್ಟು ಹಚ್ಚಿದ್ದಿ?
ಜೀರೋ ಒಂಬತ್ತು ಮಂಗಳವಾರ.
ಯಾವ ವಾರ? ನಾ ಬುಧವಾರ ಹೇಳಿಲ್ಲ. ವಾರ ಬಿಟ್ಟು ವಾರ ಆಡ್ತಾರೆ, ಓ ಸಿ ನಂಬರ್ ಬಿಡಂದ್ರೆ ಹೆಂಗ್ ಬಿಡ್ತಾವ? ಏನಯ್ಯ ಸಾಲ?
ನಂದು ಎಪ್ಪತ್ತೈದು ಸಾವಿರ.
ಜಿಜಿಬಿ ಎಪ್ಪತ್ತೈದು ಸಾವಿರಕ್ಕೆ ನಮೂನೆಗೆ ಅಲ್ಲಲ್ಲಿ ನಂದು ಏನಾಗಿದೆ ಅಂತ ಮಾಡಿ.
ಏಟಾಗೈತಿ?
ಅಯ್ಯೋ, ನಂದು ಕೇಳಿದೆ ಅಂದ್ರೆ ಊರ್ಲ್ ಹಾಕೊಂತೀನಿ, ಕೇಳಬೇಡ ಬಿಡು.
ಯಾಕ? ಏನ್ ರೇಟ್ ಆಗೈತಿ?
ಭಾರಿ ಆಗೈತೆ ನಂದು.
ಭಾಳ ಆಗೈತಿ.
ಹಾ, ಐವತ್ತು ಲಕ್ಷದ ಐವತ್ತು ಸಾವಿರ ಮ್ಯಾಲೆ ಐವತ್ತೈದು ರೂಪಾಯಿ
ಐವತ್ತೈದು ರೂಪಾಯಿ ಏನಿದು?
ನೈಂಟಿ ಚಾಯ್ಸ್ ಅದ.
ಅದು ಲೆಕ್ಕಕ್ಕಿಡವ ನೀ?
ಹ್ಞೂ, ಅದ್ರ ಇದು ಸಾಲ ಮಾಡೋದು ದೊಡ್ಡಾಗದಲ್ಲಿ. ಹಾ, ಸಾಲ ಏನು ವಸೂಲಿ ಮಾಡಕ್ ಬಂದಿರ್ತಾರ ನೋಡು, ಅವ್ರು ಕುಂದಿರಿಸಿ ಚಹಾ ಕುಡಿಸಿ ಮತ್ತೊಳ ಐವತ್ತು ರೂಪಾಯಿ ಸಾಲ ವಸೂಲಿ ಮಾಡ್ತಾವಲ್ಲ, ಆ ಟೆಕ್ನಿಕ್ ಬೇಕು ಮಗನ. ಈಗ ನಿಂದು ಸಾಲ ಆಗೈತಿ, ನಂದು ಸಾಲ ಆಗೈತಿ.
ಹ್ಮ್ ಹಾ,
ಈ ಊರಾಗ ಇರೋದು ಬೇಡ, ಕಾಲ್ಮರ್ಲಿ ಹೊಡಿತಾರ, ಬೇರೆ ಊರಿಗೆ ಹೋಗೋಣ.
ಮತ್ತೆಲ್ಲಿ? ಹೌದು, ಬೇರೆಯವ್ರಿಗೆ.
ಹ್ಞೂ, ಸೇಮ್ ಕಲರ್ ಡ್ರೆಸ್ ಹೊಲಿಸ್ತೀನಿ, ನಾನು ಹಾಕೊಂಡ್ಬಿಡು.
ಹ್ಮ್ ಹಾ, ನಂದೇನು ಕೆಲಸ?
ನೀನು ನನ್ನ ಶಿಷ್ಯ, ನಿಂದು ಉದ್ದರಿದು
ಏನ್ ಮಾಡಿದೆ?
ಏನಂತ ಕೆಲ್ಸಕತಿಯಲ್ಲಿ ನಿಂದಿಲ್ಲಿ ಅಲ್ಲಿ ಯಾರೊಂದು ಹಾಳು ಗುರಿ ಇದ್ದೇ ಇರ್ತಾವ, ಅದಕ್ಕೆ ಸುಣ್ಣ ಬಣ್ಣ ಹಚ್ಚನು.
ಹಾ ಹಾ
ನಾನು ಮಠದಾಗ ಗುರಿ ಹಾಕೊಂಡಿರ್ತೀನಿ, ನೀ ಶಿಷ್ಯನಾಗ ಅಡ್ಡಾಡ್ಬೇಕು, ಅದ ಓದಿರ್ಬೇಕು.
ಹ್ಮ್ ಎಡ್ಡೆಡ್ ಏನ್ ಕೆಲಸ? ಏನಂತ?
ಈ ಊರಿಗೆ ಗಳ ಮಾಡ್ದ ಗೊತ್ತೇ ಸಾಮಾನ್ ಬಂದಾರ, ಬೇಡಿದರಿಗೆ ಬೇಡಿದರ, ಕೇಳಿದ್ರೆ ಕೇಳಿದರ, ಯೌವನ್ ಬಲ, ತಾರನ ಬಲ, ಪುತ್ರ ಪ್ರಾಪ್ತಿ, ವರ ಕನ್ಯಾ, ಕನ್ಯಾ ಕೊಡ್ಬೇಕಾದ್ರೆ ಗಳ ಮಾಡ್ದ ಗುದ್ದಲ ಸಾಮಾನು ಕೊಡ್ಬೇಕು.
ಹಾ ದೋಸ್ತ, ನನಗೆಲ್ಲ ಗೊತ್ತಾತು. ಇದೆಲ್ಲಿ ಪುತ್ರನ ಪಾತ್ರಿ?
ನಿಮ್ಮ ಆಯಿ ಡಬರಿ ಪುತ್ರನ ಪಾತ್ರೆ ಅದು ಗೊತ್ತಿಲ್ಲ.
ಮತ್ತೇನು ಅಂದ್ರೆ?
ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳಾರಿಗೆ ಮಕ್ಕಳು ಕೊಡ್ತಾನ.
ಯಪ್ಪ, ನೀ ಮಕ್ಕಳು ಕೊಡ್ತೀಯಾ?
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ಅದನ್ನ ಹೇಳ.
ಡೌಟ್ ಆತದ.
ಹ್ಞೂ, ನಾನು ಏನ್ ತಿಳಿನಿ, ಕಪ್ಪತ್ತು ಗುಡ್ದಾಗ ಎಪ್ಪತ್ತು ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು ಗಜ ನಿಂತು ತಪಸ್ ಮಾಡೀನಿ.
ಹ ನೀನು
ಅವು ಮಕ್ಳು ಹೆಂಗ ಅಕ್ಕೊಂತ ವಿಚಾರ ಮಾಡ್ಬೇಕು.
ಹೋ
ಏ, ಆಶೀರ್ವಾದ ಮಾಡ್ದಟ್ಟ ನನ್ನ ಕೆಲಸಲಿ ಕೊಡೋದು ಬಿಡುದು ಅವನು ಉದ್ಯೋಗ, ಒಂದು ಅವನ ವಿಚಾರ.
ಹಾ ಹಾ ಹೋ ಹಂಗ.
ಒಂಥರ ದೇವ್ರ ಏಜೆಂಟ್ ಇದ್ದಂಗೆ ನಾವು. ಮಕ್ಕಳಾಗ್ತಾವ್ರಿ ಮಕ್ಕಳಾಗ್ತಾವ್ರಿ ಅನ್ನೋದು, ಮಕ್ಕಳಾದವು ಅದ ಊರಾಗ ಇರೋದು, ಅಯ್ಯೋ ದೊಡ್ಡ ಪವಾಡ ಆಗೈತೆ ಅನ್ನೋದು.
ಹ್ಮ್ ಹಾ,
ಮಕ್ಕಳಾಗ್ಲಿಕ್ಕಂದ್ರ ಆ ಊರಿನ ಜೆಂಡ ಕಿತ್ತದು, ಮತ್ತೊಂದು ಊರಿನ ಜೆಂಡ ಏರಿಸೋದಪ್ಪ.
ಹಿಂಗ ಮಾಡ್ಕೋತ ಹೋಗೋಣ.
ಏ ಮತ್ತೆ ಇಟ್ಟಲೆ ನೋಡು, ಮಠದ ಮೇಲೆ ಯಾರು ಬರ್ತಾರ?
ಆಯ್ತು ನಡಿ ಹಂಗಂದ್ರ. ಮುದ್ಕ್ಯಾರ್ ಬರ್ತಾರ, ಹುಡ್ಗ್ಯಾರ್ ಬರ್ತಾರ, ಮುದುಕ್ರು ಬರ್ತಾರ.
ಬರ್ತಾರ ಬರ್ತಾರ ಬರ್ತಾರ.
ಮುದುಕ್ಯಾರು ಮುದುಕ್ರು ನಿನ್ ಕಡೆ, ಹುಡುಗ್ಯಾರ್ ನನ್ನ ಕಡೆ.
ಆ
ಅಂಟ್ಯಾರ ಅವನು ತಗೊಳ್ಳಿ, ನಿಮ್ಗೆ ಹುಡುಗಿಯರು ಸಾಕು.
ಗುರು ಯಾರು?
ನೀನು.
ಮೊದಲನ ಆಮೇಲೆ ನೀ.
ಏ, ನಾ ಶಿಷ್ಯ ಅಲ್ಲ, ನಾ ಮೊದಲು.
ಮೊದಲ ಇನ್ನೂ ಮಟನ ಕಟ್ಟಿಲ್ಲ, ನಾವ್ ಇಲ್ಲೇ ಗುದ್ದಾಡಕತ್ತೀವಿ ನಾವು. ಇನ್ನೂ ಮಟನ ಕಟ್ಟ ನಡಿ.
ಹಾ,
ಇನ್ನು ಮ್ಯಾಗೆ ನಾನೇ ಕಳ್ಳ ಗುರು, ದೋಸ್ತಿಗೆ ದೋಸ್ತಿ
ನಾನೇ ಸುಳ್ಳ ಶಿಷ್ಯ. ಫಿಫ್ಟಿ ಫಿಫ್ಟಿ ಎಲ್ಲದ್ರಾಗೂ.
ಎಲ್ಲದ್ರಾಗೂ.
ಹೌದು,
ಏ ಇದೊಂದು ಬಿಟ್ಟು ನಿಂದ ನಿನಗ, ನಂದು ನನಗ.
ಅದೊಂದು ಬಿಟ್ಟು. ಆಯ್ತು.
ನಡೇ. ಹೇ ಹೇ ಆಹಾ ಲಾ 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 ಲಾ.
ಲಾ
ಕಾಲವನ್ನು ತಡೆಯೋರು ಯಾರು ಇಲ್ಲ,
ಕಾಲವನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲಿ ಎಂದು ಆಗಲ್ಲ. ಊರೊಂದು ಏತಕ ಬೇಕು,
ಮನೆಯೊಂದು ಎಷ್ಟಿರಬೇಕು,
ಎಲ್ಲಿರಲಿ ನಮ್ಮ ಊರೇ,
ನಮಸ್ಕಾರ ಇಲ್ಲಿ ಬಂದಿದೆ.
ಬಾಳೋಣ ಒಂದಾಗಿ ನಾವು.
ನಾ ಹೃದಯ ತೆಗೆಯುವ ಕಳ್ಳ,
ಅಂದ್ಯಾಗ ಒದೆಯುವ ಸುಳ್ಳ,
ಜೊತೆಯಾಗಿ ನಾವು ಬಂದರೆ
ಒಂದಾಗಿ ನಾವು ನಿಂತರೆ ಎದುರು ನಿಲ್ಲೋರು.
ಎದುರು ನಿಲ್ಲೋರು ಯಾರು? ಕಾಲವನ್ನು ತಡೆಯೋ.